Kalpas Channelಗೆ ಸ್ವಾಗತ. ನಾನಿವತ್ತು ನುಗ್ಗೆಕಾಯಿ ಉಪಯೋಗಿಸ್ಬಿಟ್ಟು ಮಸಾಲ ರೊಟ್ಟಿ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಮೊದಲು ನೋಡಿ, ಇಲ್ಲಿ 7ರಿಂದ 8 ನುಗ್ಗೆಕಾಯಿ ತಗೊಂಡಿದ್ದೀನಿ. ಇದನ್ನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೈಡ್ ತೆಗಿಬೇಕು, ತುದಿ ಎರಡು ತುದಿನೂ ಎರಡು ಸೈಡು ತೆಗಿಬೇಕಾಗತ್ತೆ. ಮಧ್ಯದಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇನ್ನೊಂದು ನುಗ್ಗೆಕಾಯಿ ತೊಗೊಂಡಿದ್ದೀನಿ ನೋಡಿ, ಅದು ಕೂಡ ಎರಡು ತುದಿಯನ್ನು ಕಟ್ ಮಾಡಿಬಿಟ್ಟು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡ್ಕೋಬೋದು. ನೀವು ಕೆಳಗಡೆ ಇಟ್ಟು ಬೇಕಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಳೋದು ಕೂಡ ಈಸಿ ಆಗುತ್ತೆ. ಹೀಗೆ ನಾನು ಎಲ್ಲ ನುಗ್ಗೆಕಾಯಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಎಲ್ಲ ನುಗ್ಗೆಕಾಯಿಗಳನ್ನು ಕೂಡ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಬಲ್ತಿರೋ ನುಗ್ಗೆಕಾಯಿಗಿನ್ನ ಎಳೆ ನುಗ್ಗೆಕಾಯಿ ಒಳ್ಳೆಯದು. ಈಗ ಒಂದು ಸ್ಪೂನ್ ಸಹಾಯದಿಂದ ನಾನು ಈ ನುಗ್ಗೆಕಾಯಿಯ ಒಳಭಾಗವನ್ನು ಈ ಥರ ತೆಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಬಿಟ್ಬಿಟ್ಟು ತಿರುಳಿರುತ್ತಲ್ವ, ಅದನ್ನೆಲ್ಲ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ತೆಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಎಲ್ಲ ಪೂರ್ತಿಯಾಗಿ ತೆಗೆದಿದ್ದೀನಿ, ಸಿಪ್ಪೆ ಮಾತ್ರ ಉಳಿದಿದೆ. ಸ್ಪೂನ್ ಎಡ್ಜ್ ಸ್ವಲ್ಪ ಈ ರೀತಿ ಶಾರ್ಪ್ ಇದ್ದರೆ ಚೆನ್ನಾಗಿರುತ್ತೆ, ಬೇಗ ಬೇಗ ತೆಗೆದು ಬಿಡ್ಬೋದು. ನೀವು ಇಳಿಗೆ ಮಣೆ ಇರುತ್ತಲ್ವ ಕಾಯಿ ತುರಿಯೋದು, ಅದ್ರ ಸಹಾಯದಿಂದ ಕೂಡ ತೆಕ್ಕೋಬೋದು. ಸ್ಪೂನಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ಥರ ಇಟ್ಕೊಂಬಿಟ್ಟು ಹಿಂಗೆ ಮಾಡಿಬಿಟ್ರೆ ಚೆನ್ನಾಗಿ ಬರುತ್ತೆ ನುಗ್ಗೆಕಾಯಿ ಎಲ್ಲ. ನೋಡಿ, ಈ ಥರ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಎಲ್ಲ ನುಗ್ಗೆಕಾಯ್ದು ಕೂಡ ಈ ರೀತಿ ತಿರುಳೆಲ್ಲ ತೆಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ದಪ್ಪ ದಪ್ಪವಾಗಿದೆ ಇದು, ಆದ್ದರಿಂದ ಇದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪುಟ್ಟ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ದಪ್ಪ ದಪ್ಪವಾಗಿದ್ದರೆ ರೊಟ್ಟಿ ಮಾಡುವಾಗ, ನಾವು ಮಸಾಲ ರೊಟ್ಟಿ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡೆ ನಾನು, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ತರಿ ತರಿಯಾಗಿ ಮಾಡಿಕೊಂಡ್ರು ಸಾಕು, ತುಂಬ ನುಣ್ಣಗೇನಾಗಬೇಕು ಅಂತ ಇಲ್ಲ, ಈ ಥರ ಮಾಡಿಕೊಂಡ್ರೆ ಸಾಕಾಗತ್ತೆ. ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ 3 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ತಿರುಳನ್ನು ಹಾಕ್ಕೊಳ್ತಾ ಇದ್ದೀನಿ, ನಾನು ತೆಗೆದಿಟ್ಕೊಂಡಿದ್ದೆ ಅಲ್ವಾ ಅದನ್ನೆಲ್ಲ. ಇದು ಈರುಳ್ಳಿ, 2 ಈರುಳ್ಳಿಯನ್ನು ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಕ್ಯಾರೆಟ್ ಒಂದು ತುರಿದದ್ದು, ಕ್ಯಾರೆಟ್ ಒಂದು ತುರಿದ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ 4 ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮಕ್ಕಳು ತಿನ್ನಲ್ಲ ಅನ್ನೋದಾದರೆ ಈರುಳ್ಳಿ ಜೊತೆಗೇ ಅದನ್ನು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಾಕ್ಬೋದು. ಕಾಯಿ ತುರಿ 4 ಟೇಬಲ್ ಸ್ಪೂನ್ನಷ್ಟು, ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ನೋಡಿ 2 ಟೀ ಸ್ಪೂನ್ನಷ್ಟು, ಹಾಗೂ ಜೀರಿಗೆ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಕಾಯಿ ತುರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕ್ಕೊಳ್ದಿದ್ರೂ ನಡೆಯುತ್ತೆ. ಎಳ್ಳು ಅಷ್ಟೇ, ಕೆಲವರು ತಿನ್ನೋದಿಲ್ಲ ಎಳ್ಳನ್ನು, ಅಂಥವರು ಸ್ಕಿಪ್ ಮಾಡ್ಬೋದು. ಇವಾಗ ಮೊದಲೇ ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಎಲ್ಲದರಲ್ಲೂ ನೀರಿನ ಅಂಶ ಇರುತ್ತೆ, ನುಗ್ಗೆಕಾಯಿ ಈರುಳ್ಳಿ ಎಲ್ಲದರಲ್ಲೂ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕುದಿಯೋದಿಕ್ಕೆ ಇಟ್ಟಿದ್ದೆ ನಾನು. ಕುದಿಯುವ ನೀರನ್ನು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀರು ತುಂಬ ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ಸಹಾಯದಿಂದ ಮೊದಲು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈಗ ಇನ್ನೂ ಒಂದು ಸ್ವಲ್ಪ ನೀರು ಬೇಕು, ಆದ್ದರಿಂದ ನಾನು ತೊಗೊಂಡಿರೋ ನೀರನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ, ತುಂಬ ತೆಳು ಆಗಬಾರ್ದು. ಕುದಿಯುವ ನೀರನ್ನು ಹಾಕ್ಕೊಂಡ್ರೇ ಇದಕ್ಕೆ ಒಳ್ಳೆಯದು, ರೊಟ್ಟಿ ಚೆನ್ನಾಗಿ ಬರುತ್ತೆ ಮಾಡುವಾಗ. ನಾವು ನೋಡಿ ಕರೆಕ್ಟಾಯಿತು ನಾನು ಹಾಕ್ಕೊಂಡಿರುವಂಥ ನೀರು ಈ ಹದಕ್ಕೆ ಇರಬೇಕು. ಮಸಾಲ ರೊಟ್ಟಿ ಮಾಡುವಾಗ ಚೆನ್ನಾಗಿರುತ್ತೆ ನೋಡಿ ಈ ಹದಕ್ಕೆ ಮೃದುವಾಗಿ, ತುಂಬ ಗಟ್ಟಿಯಾಗಿ ನಾನು ಈ ರೀತಿ ಕಲಿಸ್ಕೊಂಡಿಲ್ಲ, ಸ್ವಲ್ಪ ಮೃದುವಾಗಿ ರೊಟ್ಟಿ ತಟ್ಟುವಾಗ ನಮಗೆ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಒಂದು ಬಟರ್ ಪೇಪರ್ನ ರೊಟ್ಟಿ ಮಣೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ಬಟರ್ ಪೇಪರ್ ಅಥವಾ ಬಾಳೆದೆಲೆ ಮೇಲೆ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಹೋಳಿಗೆ ಕವರ್ ಇರುತ್ತಲ್ವ ಅದ್ರ ಮೇಲೆ ಕೂಡ ಮಾಡ್ಕೋಬೋದು, ಪ್ಲಾಸ್ಟಿಕ್ ಹಾಳೆ ಮೇಲೆ ಕೂಡ ಮಾಡ್ಕೋಬೋದು. ಆದರೆ ಹಂಚಿನ ಮೇಲೆ ಹಾಕುವಾಗ ನಾವು ಕೈಯಲ್ಲಿ ತೆಕ್ಕೊಂಡು ಹಾಕಬೇಕಾಗತ್ತೆ. ನಾನು ತೋರಿಸ್ತೀನಿ, ಇದು ತವಾ ಮೇಲೆ ಹಾಕುವಾಗ ನೋಡಿ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆನ ತಗೋಬೇಕು. ನಾನು ಇಷ್ಟು ದಪ್ಪವಾಗಿ ತೊಗೊಂಡಿದ್ದೀನಿ ನೋಡಿ, ತುಂಬ ಅಗಲವಾಗಿಯೂ ಅಲ್ಲ, ತುಂಬ ಪುಟ್ಟದಾಗಿಯೂ ಅಲ್ಲ, ಒಂದೇ ಸಮ ನಾನಿವಾಗ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ಬಿಟ್ಟು ಕೈಯಲ್ಲೇ ಇದನ್ನು ಈ ರೀತಿ ತಟ್ಟಬೇಕು. ತುಂಬ ಈಸಿಯಾಗಿ ಬರುತ್ತೆ. ನಾವು ಸ್ಮೂತಾಗಿ ಹಿಟ್ಟನ್ನು ಕಲಿಸ್ಕೊಂಡಿರೋದ್ರಿಂದ ತಟ್ಟೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಸೈಡಲ್ಲೇ ಈ ರೀತಿ ತಟ್ಕೊಂಡು ಹೋಗಬೇಕು.
ಮಧ್ಯದಲ್ಲೂ ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡ್ರಾಯ್ತು. ತುಂಬ ಈಸಿಯಾಗಿ ನಾವು ಈ ರೊಟ್ಟಿನ ಮಾಡ್ಕೋಬೋದು. ಸೈಡೆಲ್ಲ ಸ್ವಲ್ಪ ಬಿಟ್ಕೊಂಡಿದ್ರೆ ಈ ಥರ ಮಾಡಿಕೊಂಡ್ರೆ ದುಂಡಗೆ ಬರುತ್ತೆ ರೊಟ್ಟಿ. ಇವಾಗ ರೊಟ್ಟಿ ತಟ್ಟಿ ಆಯಿತು, ಬೇಯಿಸ್ಕೊಳ್ಳೋಣ ಇದನ್ನು. ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ, ಅದು ಬಿಸಿಯಾಗಿದೆ. ಮೀಡಿಯಮ್ ಫ್ಲೇಮ್ನಲ್ಲೇ ನಾನು ಮೊದಲೇ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಣ್ಣೆನ ಸವರ್ಕೊಂಡಿದ್ದೀನಿ. ನೋಡಿ, ರೊಟ್ಟಿನ ಈ ರೀತಿ ಹಾಕಬೇಕು. ಬಟರ್ ಪೇಪರು ಹಾಕಿದ ಕೂಡಲೇ ತೆಗೆಯೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಈ ರೀತಿ ತೆಗೆದಾಗ ಬರುತ್ತೆ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಮೇಲ್ಗಡೆ ನೋಡಿ ಈ ಥರ ತೆಗೆದ್ರೆ ಬರುತ್ತೆ. ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ನಾನು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಬೇಡ ಅನ್ನೋರು ಬೇಡ. ಈಗ ರೊಟ್ಟಿ ಬಂದಿದೆಯಾ ನೋಡ್ಕೋಬೇಕು. ಈ ಥರ ಮಚ್ಚೆಕಾಯಿ ಹಾಕಿದಾಗ ಕ್ಲೀನಾಗಿ ಈ ರೀತಿ ಬರಬೇಕು. ಆವಾಗ ತಿರುವಿ ಹಾಕ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬಂದಿರುತ್ತೆ. ಮತ್ತೆ ಸ್ವಲ್ಪ ಹೊತ್ತು ಬೆಂದಮೇಲೆ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ರೊಟ್ಟಿ ಆಯಿತು. ಕ್ಲೀನಾಗಿ ಬೇಯಿಸ್ಕೋಬೇಕಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲಿ. ಇನ್ನೊಂದು ರೊಟ್ಟಿ ಹಾಕಿದ್ದೀನಿ ನೋಡಿ. ಇದು ಸ್ವಲ್ಪ ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈ ಕಡೆ ಕೂಡ ಬೆಂದಮೇಲೆ ತಿರುವಿ ಹಾಕ್ಕೊಂಡು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ಈಗ ಈ ರೊಟ್ಟಿ ಕೂಡ ರೆಡಿ ಆಯಿತು. ಹೀಗೆ ನಾನು ಎಲ್ಲ ರೊಟ್ಟಿಗಳನ್ನು ಬೇಯಿಸ್ಕೊಂಡಿದ್ದೀನಿ. ಒಟ್ಟು ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲಿ 10ರಿಂದ 11 ರೊಟ್ಟಿ ಆಗತ್ತೆ. ಈಗ ಎಲ್ಲ ರೊಟ್ಟಿಗಳನ್ನು ಕೂಡ ನಾನು ಮಾಡಿಟ್ಕೊಂಡಿದ್ದೀನಿ. ಇದು ರುಚಿ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಇದನ್ನು ತಿನ್ನೋದಕ್ಕೆ. ಏನೂ ಇಲ್ಲ ಅಂದರೆ ಮೊಸರು ಹಾಗೂ ತುಪ್ಪದಲ್ಲಿ ಕೂಡ ಇದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಹಾಕಿ ಮಾಡಿರೋದ್ರಿಂದ ನುಗ್ಗೆಕಾಯಿ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಅಲ್ಟಿಮೇಟ್ ಆಗಿರುತ್ತೆ. ಅಷ್ಟೊಂದು ರುಚಿಯಾಗಿರುತ್ತೆ ರೊಟ್ಟಿ. ಖಂಡಿತ ಈ ರೀತಿ ರೊಟ್ಟಿನ ಎಲ್ಲರೂ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲ ಈ nuggekayirotti ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಆದವರಿಗೆ ಹಾಗೂ ನನ್ನ ಚಾನಲ್ನ ವೀಕ್ಷಣೆ ಮಾಡಿ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ ನನ್ನ ಧನ್ಯವಾದಗಳು.